ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಜಿಮ್ ಸೇರ್ಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಏನು ಡಾಕ್ಟರ್ ಕಿಶೋರ್ ಅವರೇ, ನಲವತ್ತು ನಿಮಿಷದಲ್ಲಿ ನಾಲ್ಕು ಕಿಲೋಮೀಟ್ರ್ ವಾಕಿಂಗು ಅಂದರೆ ನನಗೆ ಅಷ್ಟಾಗತ್ತಾ? ನಾವು ಪಕ್ಕದವ್ರನ್ನ ಮಾತಾಡ್ಸೋದೇ ಇಲ್ಲ, ನಮ್ಮ ಆ್ಯಕ್ಟಿವಿಟಿ ಬಗ್ಗೆ ನಾವು ಗಮನವನ್ನೇ ಹರಿಸೋಲ್ಲ. ನಾನು ಬೆಳಗಾಗೆದ್ದೆ, ರಾತ್ರಿ ಒಳಗೆ ನಡೆದೆ, ಆಫೀಸಲ್ಲಿ ಮೆಟ್ಲು ಹತ್ತಿ ಇಳಿತಕ್ಕಂಥದ್ದು ಕೂಡ one of the best exercises. ನಾವು ಲಿಫ್ಟ್ ಇದ್ದಾಗ ನಾನು ಲಿಫ್ಟ್ಗೆ ಹೋಗ್ತೀನಿ, ಯಾಕಂದರೆ ನಾನು ದುಡ್ಡು ಕಟ್ಟಿಲ್ವಾ, ನಾನು ಟ್ಯಾಕ್ಸ್ ಕಟ್ಟಿಲ್ವಾ, ಶುಗರ್ ಇದೆ, ಕಮ್ಮಿಯಾಗಿ ಬಿದ್ದೋಗ್ಬಿಟ್ರೆ. ಚಾಟ್ ಸ್ಟ್ರೀಟ್ಸ್ ಇವತ್ತು ಪಿನ್ ಕೋಡ್ ಒಂದೊಂದಾಗ್ಬಿಟ್ಟಿದೆ ಬೆಂಗಳೂರಲ್ಲಿ. ಅಲ್ಲಿ ಹೋಗಿ ನಾಲ್ಕು ಸೆಲ್ಫಿ ತೊಗೊಂಡು ಎರಡು ಸ್ಟೇಟಸ್ ಹಾಕಿ ಅಲ್ಲಿ ತಿಂದ್ಬಿಟ್ರೆ ಮಾತ್ರ ನಾವು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಬದುಕಿದ್ದೀವಿ ಅಂತ ಗೊತ್ತಾಗುತ್ತೆ. ವಡೆ ಆರ್ಡರ್ ಮಾಡಿದ್ರೆ ನ್ಯೂಸ್ ಪೇಪರ್ಲಿ ಅದನ್ನು ಹಿಂಗೆ ಪ್ರೆಸ್ ಮಾಡಿ ಎಣ್ಣೆಲ್ಲ ತೆಗೆದ್ಬಿಟ್ಟು ತಿಂತೀವಿ. ನೀವು ಎಣ್ಣೆ ತೆಗಿತಾ ಇಲ್ಲ, ನ್ಯೂಸ್ ಪೇಪರ್ ಕಾರ್ಬನ್ನ ವಡೆ ಒಳಗೆ ತುಂಬಿಸ್ಕೊಂಡು ತಿಂತಾ ಇದ್ದೀರಾ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಮೊಟ್ಟ ಮೊದಲನೇದು, ನಾವು ಅನೇಕ ಸಂದರ್ಭದಲ್ಲಿ ವಾಕ್ ಮಾಡ್ತೀವ, ಜಾಗ್ ಮಾಡ್ತೀವ, ಯಾವ್ದು ಸರಿ ಅಂತಕ್ಕಂಥ ಪ್ರಶ್ನೆ ಬಂದಾಗ ರನ್ನಿಂಗು, ಜಾಗಿಂಗು, ವಾಕಿಂಗು ಬೇರೆ ಬೇರೆ ಆಯಾಮಗಳ ಆಫ್ ಎಕ್ಸಸೈಸು. ಸೊ ರನ್ನಿಂಗು, ಜಾಗಿಂಗು ಸರ್ವಾಂಗೀಣವಾಗಿ ನಮಗೆ ಜಾಸ್ತಿ ದಣವನ್ನು ಕ್ರಿಯೇಟ್ ಮಾಡುತ್ತೆ ಹೊರತು ಎರಡು ಕಾಲಿರ್ತಕ್ಕಂಥ ಮನುಷ್ಯ ಒಂದು ಹಂತಕ್ಕೆ ದಣಿಬೇಕು ಅಂದಾಗ brisk walking brisk walking ರಫ್ಲಿ forty minutes four kilometres on an average. ನಲವತ್ತು ಕಿಲೋಮೀಟ್ರು ನಲವತ್ತು ನಿಮಿಷಗಳಲ್ಲಿ ನಾಲ್ಕು ಕಿಲೋಮೀಟ್ರ್ ವಾಕ್ ಮಾಡ್ತಕ್ಕಂಥದ್ದು ಯೂಶಲಿ ಸಾಕು ಅಂತ ಅನಿಸುತ್ತೆ. ಯಾಕೆ ಅಂದರೆ ನಮ್ಮ ಹಾರ್ಟ್ಗೆ ಹೆಚ್ಚಿನ ಮಟ್ಟದ ಒಂದು ಬ್ಲಡ್ ಫ್ಲೋ ಆ ಕಾರಣದಲ್ಲಾದಾಗ ಹಾರ್ಟಿಂದ ಹೆಚ್ಚಿನ ಮಟ್ಟದ ಬ್ಲಡ್ ಫ್ಲೋ ಬರಬೇಕು, ಎಲ್ಲ ಪೆರಿಫೆರೀಸ್ಗೆ ಅದು ಹೋಗಬೇಕು, ಚೆನ್ನಾಗಿ ರಕ್ತ ಶುದ್ಧೀಕರಣ ಆಗಲಿಕ್ಕೆ ಹಾರ್ಟು ಸ್ಟ್ರೆಸ್ಸನ್ನು ನಿಗದಿತವಾಗಿ ನಿಯಮಿತವಾಗಿ ಆ ಸ್ಟ್ರೆಸ್ಸನ್ನು ಪೀರಿಯಾಡಿಕಲಿ ಅಭ್ಯಾಸ ಆದಾಗ ನಿಮಗೆ massive heart attacks related cardiac problems ದೀರ್ಘಕಾಲೀನವಾಗಿ ಆಗಲ್ಲ ಅಂತಕ್ಕಂಥ ದೃಷ್ಟಿಕೋನದಿಂದ ಬ್ರಿಸ್ಕ್ ವಾಕಿಂಗ್ ಡಯಾಬಿಟೀಸ್ಗೆ, ಬ್ರಿಸ್ಕ್ ವಾಕಿಂಗು ಡಿಸ್ಲಿಪಿಡಿಮಿಯಾ ಅಥವಾ ಹೈಪರ್ ಕೊಲೆಸ್ಟ್ರೆಮಿಯಾ ಅಂತಕ್ಕಂಥದ್ದು, ಬ್ರಿಸ್ಕ್ ವಾಕಿಂಗ್ ಸ್ಟ್ರೆಸ್ಸಿಗೆ ಸಂಬಂಧಪಟ್ಟ ಹಾಗೆ, ಬ್ರಿಸ್ಕ್ ವಾಕಿಂಗ್ ವೆಯ್ಟ್ ಲಾಸ್ಗೆ ಸಂಬಂಧಪಟ್ಟ ಹಾಗೆ, ಬ್ರಿಸ್ಕ್ ವಾಕಿಂಗ್ ಹೈಪರ್ ಟೆನ್ಷನ್ಗೆ ಸಂಬಂಧಪಟ್ಟ ಹಾಗೆ ಐದು ಪ್ರಮುಖ ಸಮಸ್ಯೆಗಳು, ಅನೇಕ ಸಮಸ್ಯೆಗಳಿಗೆ ದಾರಿ ಮಾಡಿಕೊಟ್ರು ಕೂಡ ಈ ಐದು ಪ್ರಮುಖ ಸಮಸ್ಯೆಗಳಿಗೆ brisk walking ರಫ್ಲಿ forty minutes four kilometres ಇಂದ ಆಗಲೇಬೇಕು ಅಂತಿಲ್ಲ, ಕ್ರಮ ಕ್ರಮಬದ್ಧವಾಗಿ ಕ್ರಮೇಣ ಆಗೇ ಆಗುತ್ತೆ. ಆ ಪ್ರಯತ್ನ ಆ ದೃಷ್ಟಿಕೋನದಲ್ಲಿ ಆ ನಿಟ್ಟಿನಲ್ಲಿ ಇರಬೇಕು. ಇವತ್ತು ನಮಗೆಲ್ಲ ಮೀಟರ್ಸ್ ಇದೆ ಮೊಬೈಲಲ್ಲಿ, ಆ್ಯಪಲ್ಲಿ, ಅದಕ್ಕೆ ಅನುಗುಣವಾಗಿ ಒಂದು ಎಂಟರಿಂದ ಹತ್ತು ಸಾವಿರ ಹೆಜ್ಜೆ ನಾನು ನಡಿತೀನಪ್ಪ ಅಟ್ ಒನ್ ಸ್ಟ್ರೆಚ್. ನಾನು ಬೆಳಗಾಗೆದ್ದೆ, ರಾತ್ರಿ ಒಳಗೆ ನಡೆದೆ, ಆಫೀಸಲ್ಲಿ ಮೆಟ್ಲು ಹತ್ತಿ ಇಳಿತಕ್ಕಂಥದ್ದು ಕೂಡ one of the best exercises. ನಾವು ಲಿಫ್ಟ್ ಇದ್ದಾಗ ನಾನು ಲಿಫ್ಟ್ಗೆ ಹೋಗ್ತೀನಿ, ಯಾಕಂದರೆ ನಾನು ದುಡ್ಡು ಕಟ್ಟಿಲ್ವಾ, ನಾನು ಟ್ಯಾಕ್ಸ್ ಕಟ್ಟಿಲ್ವಾ, ಈ ಥರದ್ದೆಲ್ಲ ಯೋಚನೆಗಳನ್ನ ಬಿಟ್ಟು ನಾನು ಸರಳವಾಗಿ ಮೆಟ್ಲು ಐದನೇ ಫ್ಲೋರ್ ನನ್ನ ಆಫೀಸ್ ಇದೆ ಅಂದರೆ ನನಗೆ ಹತ್ತಕ್ಕಂಥ ಶಕ್ತಿ ಸಮರ್ಥತೆ ಇದೆ ಅಂದರೆ ಹತ್ತಿ ಹೋಗಿ ಕಾರ್ಯವೈಖರಿಯನ್ನು ಮುಗಿಸಿ ಕೆಳಗೆ ಬರ್ತಕ್ಕಂಥದ್ದು. ಮಧ್ಯ ಒಂದು ನಾವು ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಊಟ ಮಾಡಬೇಕು ಅಂದಾಗ ವಾಪಸ್ ಒಂದು ಎರಡು ಸಲ ಮೂರು ಸಲ ದಿನಕ್ಕೆ ಹತ್ತಿ ಇಳಿತಕ್ಕಂಥದ್ದು one of the best exercises. Next, ನಾವು ಮ್ಯೂಸಿಕ್ ಹಾಕ್ಕೊಂಡ್ಬಿಡ್ತೀವಿ, ಇಯರ್ ಪಾಡ್ಸ್ ಹಾಕ್ಕೊಂಡ್ಬಿಡ್ತೀವಿ, ಹೆಡ್ಫೋನ್ಸ್ ಹಾಕ್ಕೊಂಡು ವಾಕ್ ಮಾಡ್ತೀವಿ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೀವಿ.
You should enjoy the walking. ಈ ತುಂಬ ಗಲೀಜಿದೆಪ್ಪ, ಆ ಕಡೆ ಹೋಗಬೇಡ, ಆ ಮರದಲ್ಲಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ, ಅದನ್ನು ಆಸ್ವಾದನೆ ಮಾಡಬೇಕು. ಆ ಮಗು ನೋಡು ಎಷ್ಟು ಮುದ್ದು ಮುದ್ದಾಗಿದೆ, ಒಂದು ಹಲೋ ಅಂದ್ಬಿಟ್ಟು ಹೋಗೋಣ. ಇನ್ಯಾರೋ ಸ್ನೇಹಿತರು ಸಿಕ್ಕಿದ್ರು, ಹಾಯ್ ಹೇಗಿದ್ರ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ವಾಕ್ ಮಾಡಿದಾಗ ಒಂದು ಮನೋಕಾಮನೆಗಳ ಎಕ್ಸ್ಚೇಂಜ್ ಆದಾಗ ನಿಮ್ಗೆ ಆಗ್ತಕ್ಕಂಥ ಆತ್ಮೋಲ್ಲಾಸ. Walking is not just a physical exercise, ಇದು ಶಾರೀರಿಕ ಮಾನಸಿಕ ಎರಡಕ್ಕೂ ಬೇಕಾಗ್ತಕ್ಕಂಥ ಒಂದು ಅನಿವಾರ್ಯ ಮತ್ತು ಅವಶ್ಯಕ ಶಾರೀರಿಕ ಕ್ರಿಯೆ. ಹಾಗಾಗಿ ಮನಸ್ಸಿಗೂ ಕೂಡ ಮದ ಕೊಡಬೇಕು. ಆ ಮಗು ಚೆನ್ನಾಗಿದೆ, ನಾನು ಯಾವುದೋ ರಿಟೈರ್ ಆಗಿ ಹತ್ತು ವರ್ಷ ಆಯಿತು, ಆತ ಇಲ್ಲಿ ಬಂದಿದ್ದಾರೆ, ಚೆನ್ನಾಗಿದ್ದೀರಾ ಸರ್, ಗುಡ್ ಮಾರ್ನಿಂಗ್, ಆಯಿತಾ ಕಾಫಿ ನೀವು ಕೇಳ್ಕೊಂಡು ಹೋಗ್ತಕ್ಕಂಥ ಸಮಾಧಾನ ಸಂತೃಪ್ತಿ. ಒಂದು ಹೆಡ್ಫೋನ್ಸ್ ಹಾಕ್ಕೊಂಡು ಅನೇಕ ಸಂದರ್ಭದಲ್ಲಿ ಜಿಮ್ಮಲ್ಲೂ ಇದೇ ಮಾಡ್ತೀವಿ ನಾವು, ಪಕ್ಕದವ್ರನ್ನ ಮಾತಾಡ್ಸೋದೇ ಇಲ್ಲ, ನಮ್ಮ ಆ್ಯಕ್ಟಿವಿಟಿ ಬಗ್ಗೆ ನಾವು ಗಮನವನ್ನೇ ಹರಿಸೋಲ್ಲ. ಯಾವುದೋ ಡಿಂಗ್ ಡಿಂಗ್ ಅಂತ ಜೋರಾಗಿ ಮ್ಯೂಸಿಕ್ ಬರ್ತಾಯಿದೆ, ಅದ್ರ ಬಗ್ಗೆ ಗಮನ ಕೊಟ್ಕೊಂಡು ನಾವು ಶಾರೀರಿಕ ವ್ಯಾಯಾಮ ಮಾಡ್ತಿರ್ತೀವಿ. So you should experience that particular moment ಅಂದರೆ you should live in that moment. ಇದು ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟು ವಾಕ್ ಮಾಡಬೇಕು ಅಂದಾಗ ಗುಂಪು ಗುಂಪಾಗಿ ಹೋಗಕ್ಕಂಥ ಸಮಾರಂಭ ಅಲ್ಲ, ಸಮಾರಾಧನೆ ಅಲ್ಲ, ಶಾರೀರಿಕ ಕ್ರಿಯೆ. ಶಾರೀರಿಕ ಕ್ರಿಯೆ ಆಗಿರೋದ್ರಿಂದ ನಿಮ್ಮ ಹಂತಕ್ಕೆ ನೀವು ವಾಕ್ ಮಾಡಬೇಕು. ಸರ್ ಭಯ ಆಗಲ್ವಾ, ಶುಗರ್ ಇದೆ, ಕಮ್ಮಿಯಾಗಿ ಬಿದ್ದೋಗ್ಬಿಟ್ರೆ ಒಂದು ಐಡೆಂಟಿಟಿ ಕಾರ್ಡ್ ಇಟ್ಕೊಳ್ಳಿ, ಒಂದು ನೂರು ಇನ್ನೂರು ನಿಮ್ಗೆ ಎಷ್ಟು ಬೇಕೋ ಮಿನಿಮಮ್ ಎಕ್ಸ್ಪೆನ್ಸಸ್ ದುಡ್ಡು ಇಟ್ಕೊಳ್ಳಿ, ಒಂದು ಬಾಟಲ್ ನೀರು ಇಟ್ಕೊಳ್ಳಿ, ಮಜ್ಜಿಗೆ ಇಟ್ಕೊಳ್ಳಿ, ರಾಗಿ ಗಂಜಿ ಇಟ್ಕೊಳ್ಳಿ. ಶುಗರ್ ಕಮ್ಮಿ ಆಗಿಬಿಡುತ್ತೆ ಅಂದಾಗ ಆ ಥರದ ಎಕ್ಸ್ಪೀರಿಯನ್ಸಸ್ ಎಲ್ಲ ನೀವು ಕಾಂಬ್ಯಾಟ್ ಮಾಡೋಕ್ಕೆ ಏನು ಬೇಕೋ ಆ ತಯಾರಿಕೆಗಳನ್ನ ಮಾಡ್ಕೊಂಡು ಮಾಡಬೇಕು. ಮನಸ್ಸು ಚಿತ್ತೇಕಾಗ್ರತೆ ಇದ್ದಾಗ ಮಾತ್ರ ಸತ್ ಚಿತ್ ಆನಂದ, ಸಚ್ಚಿದಾನಂದವನ್ನು ನಾವು ಹೊಂದಲಿಕ್ಕೆ ಸಾಧ್ಯ. ಆ ದೃಷ್ಟಿಕೋನದಲ್ಲಿ ಪ್ರಸನ್ನ ಆತ್ಮ ಇಂದ್ರಿಯ ಮನಸ್ಸುಗಳಲ್ಲಿ ನಾವು ವಾಕ್ ಮಾಡ್ತಾನೇ ಇರಬೇಕು. ಜಿಮ್ಗೂ ಸಂಕಲ್ಪ, ಸರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಜಿಮ್ ಸೇರ್ಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಟ್ವೆಂಟಿ ಫೋರ್ ಜನವರಿ ಒಂದರಿಂದ ಜನವರಿ ಮೂರನೇ ತಾರೀಕುವರೆಗೂ ಸ್ಟ್ರಾಂಗ್ will power ಅದು. ನಾಲ್ಕನೇ ತಾರೀಕು ಶನಿವಾರ ಅಲ್ವಾ, ವೀಕೆಂಡು ಒಂದ್ಸಲಿ ಬಿಟ್ಬಿಡೋಣ. ಐದು ಭಾನುವಾರ ಬ್ರೇಕು, ಆರನೇ ತಾರೀಕಿಂದ ರೆಗ್ಯುಲರು, ಆರು ತಮ್ಮನ ಬರ್ತ್ಡೇ ಬೆಳಗ್ಗೆ ಶಾಪಿಂಗು, ಏಳು ಗೃಹ ಪ್ರವೇಶ, ಎಂಟು ರಿಟೈರ್ಮೆಂಟು, ಒಂಬತ್ತು ಕಾಲು ನೋವು, ಆಮೇಲೆ ಮೈಯೆಲ್ಲ ಇಟ್ಕೊಂಡ್ಬಿಟ್ಟಿದೆ. ಇನ್ನೊಂದು ವಾರ ಅದಂಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ರೆಸಲ್ಯೂಷನ್ ಪೋಸ್ಟ್ಪೋನ್ ಆಗಿಬಿಡುತ್ತೆ. ಸೊ ವಾಕ್ ಮಾಡಬೇಕು ಅಂತಕ್ಕಂಥವ್ರಿಗೆ ಸಿಂಪಲ್ ಸೀಕ್ರೆಟ್ ಏನಪ್ಪ ಅಂದರೆ, ಫಸ್ಟ್ ವಾಕ್ ಮಾಡೋಕ್ಕೆ ಶುರು ಮಾಡಿ. ಏನು ಡಾಕ್ಟರ್ ಕಿಶೋರ್ ಅವರೇ, ನಲವತ್ತು ನಿಮಿಷದಲ್ಲಿ ನಾಲ್ಕು ಕಿಲೋಮೀಟ್ರ್ ವಾಕಿಂಗು ಅಂದರೆ ನನಗೆ ಅಷ್ಟಾಗತ್ತಾ? ನೀವು ನಾಲ್ಕು ಹೆಜ್ಜೆ ಇವತ್ತಿಡಿ, ನಾಳೆ ಎಂಟು, ನಾಳಿದ್ದು ಹನ್ನೆರಡು, ಹನ್ನೆರಡರಿಂದ ಇಪ್ಪತ್ನಾಲ್ಕಲ್ಲ, ಹನ್ನೆರಡರಿಂದ ನೂರಿಪ್ಪತ್ತು, ನೂರಿಪ್ಪತ್ತರಿಂದ ನೂರ ಮೂವತ್ತೈದಲ್ಲ, ನೂರಿಪ್ಪತ್ತರಿಂದ ನಾನ್ನೂರ ನಲವತ್ತು. ಆ ಸ್ಪೀಡು, ಆ ಪೇಸು, ಆ ಎನರ್ಜಿಗೆ ನಿಮ್ಮ ಮನೋ ಸಿದ್ಧತೆಗಳನ್ನ ನೀವು ಮಾಡಿಕೊಂಡ್ರೆ ಡೆಫಿನೆಟ್ಲಿ ಆಗುತ್ತೆ. ಆಮೇಲೆ ಮೋಸ್ಟ್ ವ್ಯಾಲಿಡ್ ಪಾಯಿಂಟು, ವಾಕಿಂಗೆಲ್ಲ ಆದಮೇಲೆ ನಾವು ಅನೇಕ ಸಂದರ್ಭದಲ್ಲಿ ನೋಡ್ತೀವಿ, ವಾಕಿಂಗಿಂದ ಹೊರಗೆ ಬಂದ ತಕ್ಷಣ ಒಂದು ಮಸಾಲೆ ದೋಸೆ ತಿನ್ನಬೇಕು, ಒಂದು ಒಳ್ಳೆ ಕಾಫಿ ಕುಡಿಬೇಕು, ಒಂದು ಒಳ್ಳೆ ಇಡ್ಲಿ ವಡೆ ತಿಂದ್ಬಿಟ್ರೆ ಆಯಿತು. ಈವ್ನಿಂಗ್ ವಾಕು, ಚಾಟ್ ಸ್ಟ್ರೀಟ್ಸ್ ಇವತ್ತು ಪಿನ್ ಕೋಡ್ಗೆ ಒಂದೊಂದಾಗ್ಬಿಟ್ಟಿದೆ ಬೆಂಗಳೂರಲ್ಲಿ. ಮೊದಲು ಊರಿಗೆ ಒಂದಿರ್ತಾ ಇತ್ತು, ಇವಾಗ ಪಿನ್ ಕೋಡ್ಗೆ ಒಂದೊಂದಾಗ್ಬಿಟ್ಟಿದೆ. ಅಲ್ಲಿ ಹೋಗಿ ನಾಲ್ಕು ಸೆಲ್ಫಿ ತೊಗೊಂಡು ಎರಡು ಸ್ಟೇಟಸ್ ಹಾಕಿ ಅಲ್ಲಿ ತಿಂದುಬಿಟ್ರೆ ಮಾತ್ರ ನಾವು ಸಮಾಜದ ಮುಖ್ಯವಾಹಿನಿಲಿ ಬದುಕಿದ್ದೀವಿ ಅಂತ ಗೊತ್ತಾಗುತ್ತೆ. ನಾನು ಸುಮ್ಮನೆ ಹೋಗಲ್ಲಿ ಪಾನಿಪುರಿ ತಿಂದು ಮನೆಗೆ ಹೋಗಿ ಮಲ್ಕೊಂಬಿಟ್ರೆ ಜಗತ್ತು ಗೊತ್ತಾಗೋದೇ ಇಲ್ವಲ್ಲ, ಹಾಗಾಗಿ ಅಲ್ಲಿ ತಿಂತೀವಿ. ಸೊ ಸಮಸ್ಯೆ ಒಂದು ಹೈಜೀನು, ಇನ್ನೊಂದು ಅನ್ವಾಂಟೆಡ್ ಕ್ಯಾಲರೀಸು. ಆ ಟೈಮಿಗೆ ಜಸ್ಟ್ ಎರಡು ಸಮೋಸ ತಿಂದೆ ಸಾರ್ ಅಂತೀವಿ. ಎರಡು ಸಮೋಸಲ್ಲಿ ಎಷ್ಟು ಆಲೂಗಡ್ಡೆ ತುಂಬಿರುತ್ತೆ, ಎಷ್ಟು ಎನರ್ಜಿ ಹೋಗುತ್ತೆ, ಒಂಚೂರು ಯೋಚನೆ ಮಾಡಿ ಸರ್. ತುಂಬ ನಾನು ಎಷ್ಟು ಹೆಲ್ತ್ ಕಾನ್ಷಿಯಸ್ ಅಂದರೆ, ವಡೆ ಆರ್ಡರ್ ಮಾಡಿದರೆ ನ್ಯೂಸ್ ಪೇಪರ್ಲಿ ಅದನ್ನು ಹಿಂಗೆ ಪ್ರೆಸ್ ಮಾಡಿ ಎಣ್ಣೆಲ್ಲ ತೆಗೆದ್ಬಿಟ್ಟು ತಿಂತೀವಿ. ನೀವು ಎಣ್ಣೆ ತೆಗಿತಾ ಇಲ್ಲ, ನ್ಯೂಸ್ ಪೇಪರ್ಲಿ ಕಾರ್ಬನ್ನ ವಡೆ ಒಳಗೆ ತುಂಬಿಸ್ಕೊಂಡು ತಿಂತಾ ಇದ್ದೀರಾ. ಈ ಥರದ ಸರಳ ಸೂಕ್ಷ್ಮ ವಿಚಾರಗಳನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಆಮೇಲೆ ತುಂಬ ಲೈಟಾಗಿರಲಿ ಅಂತ ನಾನು ಪಕೋಡ ತಿಂತೀನಿ ಸರ್. ಯಾಕೆ ಹೇಳಿ? ನೀರ ಮೇಲೆ ಎಣ್ಣೆ ತೇಲುತ್ತೆ, ಎಣ್ಣೆ ಮೇಲೆ ಪಕೋಡ ತೇಲುತ್ತೆ. ಸೊ ಲೈಟೆಸ್ಟ್ ಫುಡ್ ಅನ್ನರ್ಥ ಏನಪ್ಪ ಅಂದರೆ ವಡೆ, ಬೋಂಡ, ಬಜ್ಜಿ, ಕಬಾಬು, ಪಕೋಡಕ್ಕಂತ ತೇಲುತ್ತೆ. ಆನ್ the contrary, ಎಷ್ಟು ಮಟ್ಟಿಗೆ ನೀವು ವಾಕಿಂಗ್ ಮಾಡಿರ್ತೀರೋ ಅದ್ರ ಎಲ್ಲ ಪಾಸಿಟಿವ್ ಬೆನಿಫಿಟ್ಸ್ನ ಒಂದು ಶಾರ್ಟ್ ನಿರ್ನಾಮ ಮಾಡಿಬಿಡುತ್ತೆ. ನೀವು ಅಲ್ಲೊಂದು ಐವತ್ತು ಪರ್ಸೆಂಟ್ ಆಫ್ ಕಿಲೋ ಕ್ಯಾಲರೀಸ್ನ ಬೇಕಾಗಿರೋ ಖರ್ಚು ಮಾಡಿದರೆ ಇನ್ನೂರು ಪರ್ಸೆಂಟ್, ನೂರಕ್ಕೆ ಐವತ್ತು ಖರ್ಚು ಮಾಡಿರ್ತೀರ, ನೂರಕ್ಕೆ ಇನ್ನೂರು ಅನ್ವಾಂಟೆಡ್ ಸಮಸ್ಯೆಗಳನ್ನ ಬರಮಾಡ್ಕೊಂಡಿರ್ತೀರ. ಹಾಗಾಗಿ ತುಂಬ ನಿರ್ಮಲವಾದ, ಸ್ಥಿರವಾದ, ಮನಸ್ಸು ಚಂಚಲ ಆಗದೆ ರೆಗ್ಯುಲರಾಗಿ ಕ್ರಮಬದ್ಧವಾಗಿ ಶುರು ಮಾಡಿ. Today is the best day. Sir, ಇವತ್ತು ಅಮಾವಾಸ್ಯೆ, ಹಾಗಾಗಿ ನಾಳೆ ಒಳ್ಳೆ ದಿವಸ ಅಂತ ಹೇಳಿದ್ದಾರೆ. ಯುಗಾದಿ ಹಬ್ಬ ಆದಮೇಲೆ ಶುರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯೋಚನೆ ಇಂದಿನ ದಿನವೇ ಸುದಿನ, ಈ ಕ್ಷಣವೇ ಮಧುರ ಕ್ಷಣ. ಶುರು ಮಾಡಿ, ಎಷ್ಟೆಷ್ಟಾಗತ್ತೆ ಅಷ್ಟೆಷ್ಟು ಮಾಡಿ. ನಮ್ಮ ಟೈಮೇ ಇರಲ್ಲ ಸರ್, ಹೇಗೆ ವಾಕ್ ಮಾಡೋದು? ಒಂದು ಪಾಯಿಂಟು ಗಾಡಿ ಬಿಟ್ಬಿಟ್ಟು ಅಲ್ಲಿಂದ ನೀವು ಮನೆಗೆ ನಡ್ಕೊಂಬರ್ತಕ್ಕಂಥದ್ದು, ಬೆಳಗ್ಗೆ ವಾಪಸ್ ಮನೆಯಿಂದ ಆ ಪಾಯಿಂಟ್ವರೆಗೂ ನಡ್ಕೊಂಡು ಅಲ್ಲಿಂದ ನೀವು ಕಾರ್ ಎತ್ಕೊಂಡು ಹೋಗ್ತಕ್ಕಂಥದ್ದು. ಎಂಥ ಸಿಂಪಲ್ ಚೇಂಜಸ್ ಅಲ್ವಾ, ಪುಟ್ಟ ಪುಟ್ಟ ಚೇಂಜಸ್. ನಿಮ್ಮಲ್ಲೊಂದು ನಾಯಿ ಇದೆಯಾ, ತೊಗೊಂಡು ವಾಕಿಂಗ್ ಹೋಗಿ. ಪಕ್ಕದ ಮನೆಯವ್ರ ನಾಯಿನೂ ನೀವೇ ಕರ್ಕೊಂಡು ಹೋಗಿ, ಅದ್ರಲ್ಲಿ ಏನು ತಪ್ಪಿಲ್ಲ. ಶರೀರ ಮನಸ್ಸು ಚೆನ್ನಾಗಿ ಶರೀರ ದಣದಾಗ ಮನಸ್ಸು ಹಗುರ ಆಗುತ್ತೆ. It is inversely proportional. ಮನಸ್ಸು ತುಂಬ ಸುಖ ಆಗಿದ್ದಾಗ ಶರೀರ ಸೋಮಾರಿ ಆಗಿಬಿಡುತ್ತೆ. ಶರೀರ ತುಂಬ ದಣದಾಗ ಮನಸ್ಸಿಗೆ ಬೇರೆ ಏನು ಆ್ಯಕ್ಟಿವಿಟಿನೇ ಇರಲ್ಲ, ಅದ್ರ ಬಗ್ಗೆ ಬೇರೆ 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 ಕಡೆ ಅದು ಡೈವರ್ಸಿಫೈಡ್ ಥಿಂಕಿಂಗ್ ಆಗುತ್ತೆ. ಸಿಂಪಲ್ ಲಾಜಿಕ್ ಏನು ಗೊತ್ತಾ? ಶರೀರ ದಣದಿದೆಯಾ ಇಲ್ವಾ, ನಾನಿವತ್ತು ಸಾರ್ಥಕವಾದಂಥ ಶಾರೀರಿಕ ಕ್ರಿಯೆಗಳನ್ನು ಮಾಡಿದ್ದೀನಾ ಇಲ್ವಾ ಅಂತ. ಹಾಸಿಗೆ ಮೇಲೆ ಹಿಂಗೆ ದಿಂಬಿಟ್ರೆ ಹಂಗೆ ನಿದ್ದೆಗೆ ಜಾರಬೇಕು.
ಹಂಗೆ ನಿದ್ದೆ ನಿದ್ರಾ ದೇವತೆ ನಿಮ್ಮನ್ನು ಆವರಿಸ್ಕೊಂಡ್ಲು ಅಂದರೆ ನಿಮ್ಮ ಆವತ್ತಿನ ಶಾರೀರಿಕ activities of that day is completely fulfilled ಅಂತ. ಸೊ ನೀವು ವಾಕಿಂಗಿಂದ ಬಂದ ಮೇಲೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು ನಿಮ್ಗೆ ಅರ್ಥ ಆಗಿದೆ. ವಾಕಿಂಗ್ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅರ್ಥ ಆಗಿದೆ. ವಾಕಿಂಗ್ ಮಾಡ್ದೇ ಇರೋರು ಈ ಕ್ಷಣದಿಂದ, ಇವತ್ತಿಂದ ಅಲ್ಲ, ಈ ಕ್ಷಣದಿಂದ ವಾಕ್ ಮಾಡ್ತೀನಿ ಅಂತಕ್ಕಂಥ ಸಂಕಲ್ಪ ನಾವು ಮಾಡಿದ್ರೆ ಆರೋಗ್ಯ ನನ್ನದು, ಅರ್ಥಾತ್ ನಮ್ಮದು, ಅರ್ಥಾತ್ ನಮ್ಮೆಲ್ಲರದು ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಂತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.